ನಾನು ಹೋಗಿ ಬರ್ತೀನಕ್ಕ.
ಸಂತೋಷ್, ನೀನು ನಮ್ಮೆಲ್ಲರನ್ನು ಬಿಟ್ಟು ದೂರ ಹೋಗ್ತಾ ಇದೀಯಪ್ಪ. ಈ ಹಳ್ಳಿಲಿ ಅಕ್ಕ, ಮಾವ, ಅಕ್ಕನ ಮಕ್ಕಳು ಇದ್ದಾರೆ ಅನ್ನೋದನ್ನ ಮರಿಬೇಡಪ್ಪ.
ಇಲ್ಲ ಮಾವ, ಎಂತ ಸಮಯದಲ್ಲೂ ನಿಮ್ಮನ್ನೆಲ್ಲ ಮರೆಯಲ್ಲ ಮಾವ.
ಚಿಕ್ಕದ್ರಿಂದ ಜೊತೆಲೆ ಬೆಳೆದ್ವಿ, ಜೊತೆಲೆ ಆಟ ಆಡಿದ್ವಿ, ಜೊತೆಲೆ ಓಡಾಡ್ಕೊಂಡಿದ್ವಿ. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗ್ತಾ ಇದ್ದೀರಾ. ಅಲ್ಲಿಗೆ ಹೋದ್ಮೇಲೆ ನಮ್ಮನ್ನ ಮರಿಬೇಡಿ ಮಾವ.
ಏನೋ ಸತೀಶ, ನಾನ್ ಮದ್ವೆ ಆದ ತಕ್ಷಣಕ್ಕೆ ನೀನ್ ಬೇರೆ ನಾನ್ ಬೇರೆನೋ? ಇಲ್ಲ ಕಣೋ, ಎಂತ ಸಮಯದಲ್ಲೂ ನಿಮ್ಮನ್ನೆಲ್ಲ ಮರೆಯಲ್ಲ ಕಣೋ.
ಮಾವ, ಊರ್ಗ್ ಹೋಗ್ತಿದ್ರ ಮಾವ?
ಹೌದು ಶ್ರುತಿ, ಈಗ ಹೋಗ್ತೀನಿ. ನಿನ್ ಮದ್ವೆಗೆ ನಾನೇ ಬರ್ತೀನಿ ಕಣೆ. ನಿನ್ ಮದ್ವೆ ಬಂದ್ರೆ ನಿನ್ ಮದ್ವೆ ಓಡಾಟ ನಂದೇ ಕಣೆ.
ಸಂಗೀತಕ್ಕ, ನಮ್ಮನ್ನೆಲ್ಲ ಮರಿಬೇಡಿ, ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಾ ಇರಿ.
ಇಲ್ಲಮ್ಮ, ನಿಮ್ಮನ್ನೆಲ್ಲ ಮರೆ ಮರೆಯೋದಿಲ್ಲ. ಅದಿರ್ಲಿ ಶ್ರುತಿ, ನೀನ್ ಮದ್ವೆ ಆಗಿ ನಮ್ಮೆಲ್ಲರಿಗೂ ಇದೇ ರೀತಿ ಊಟ ಹಾಕೋದು ಯಾವಾಗ ಶ್ರುತಿ?
ನನ್ ಮದ್ವೆ ನನ್ ಮದ್ವೆ ಎಂಬ ಕನ್ಸಿನ ಹಕ್ಕಿ ಬಾನಿಂದ ಆಚೆಗೆ ಆಟೋಗಿ ನಿಂತಿರ್ಬೇಕಾದ್ರೆ ಹ್ಮ್ ನನ್ನ ಮದ್ವೆ ಅನ್ನೋ ಮಾತು ಕನ್ಸಿನ ಮಾತಾಗಿದೆ ಅಕ್ಕ.
ಆಹಾ, ಆ ಅಕ್ಕಿ ನಿಂಗೋಸ್ಕರ, ಈ ಚೆಲುವು ನೋಡಕ್ಕೋಸ್ಕರ ಬಾನಿಂದ ಭೂಮಿಗೆ ಬರೋದು ಯಾವಾಗ ಶ್ರುತಿ?
ಬರೋದಿಲ್ಲ, ಅದು ಅಲ್ಲೇ ಇದೆ, ಅಲ್ಲೇ ಸುಖವಾಗಿರ್ಲಿ, ಅದೇ ನನ್ನ ಆಸೆ.
ನಿನ್ನ ಒಗಟಿನ ಮಾತು ನಂಗೊಂದು ಅರ್ಥನೇ ಆಗ್ತಿಲ್ವಲ್ಲ.
ಆ ಮಾತಿನ ಒಗಟಿನ ಅರ್ಥ ಅರ್ಥ ಆಗೋರ್ಗಾಗುತ್ತೆ ಮೇಡಮ್. ಅದು ನನ್ನ ತಂಗಿಯ ಅಂತರಾಳದ ಮನಸ್ಸಿನ ನೋವು.
ಅಕ್ಕ, ಆಶೀರ್ವಾದ ಮಾಡಕ್ಕ.
ಈಗ ನಿನಗೆ ಆಶೀರ್ವಾದ ಮಾಡೋದಕ್ಕೆ ನಾನೇನು ನಿನ್ನ ಪಟ್ಟಣದ ಶ್ರೀಮಂತ ಅಕ್ಕ ಅಲ್ಲ ಕಣಪ್ಪ.
ಅಕ್ಕ, ಏನಕ್ಕ ಹೇಳ್ತಾ ಇದೀಯಾ?
ಹೌದಪ್ಪ ಹೌದಪ್ಪ, ಒಟ್ನಲ್ಲಿ ಈಗ ನನ್ನ ಆಶೀರ್ವಾದ ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ. ನೋಡು, ಎಲ್ಲಾದ್ರೂ ಇರು, ಸುಖವಾಗಿರು. ಆದ್ರೆ ಈ ಒಬ್ಬ ಬಡಪಾಯಿ ಅಕ್ಕ ಇದ್ದಾಳೆ ಅನ್ನೋದ್ರ ಮಾತ್ರ ಯಾವ ಕಾರಣಕ್ಕೂ ಮರಿಬೇಡ ಸಂತೋಷ.
ಅಕ್ಕ, ಎಂತ ಕಷ್ಟ ಬಂದ್ರು, ಎಂತ ಸಂದರ್ಭನೇ ಬಂದ್ರು ನಿಮ್ಮನ್ನೆಲ್ಲ ಮರೆಯಲ್ಲಕ್ಕ, ಮರೆಯಲ್ಲ.
ಅಕ್ಕ, ನೀವೆಲ್ಲ ಒಂದ್ಸರಿ ನಮ್ಮ ಮನೆಗೆ ಬನ್ನಿ.
ಬರ್ತೀವಮ್ಮ, ಖಂಡಿತವಾಗ್ಲೂ ಬರ್ತೀವಿ. ಆದ್ರೆ ಈಗಲ್ಲ, ಸಮಯ ಬಂದಾಗ ನಾನೇ ಬರ್ತೀನಿ.
ಬನ್ನಿ ಮತ್ತೆ ಹೋಗೋಣ.
ಸರಿ ಅಕ್ಕ, ಬರ್ತೀನ.
ಗೊತ್ತಾಯ್ತಪ್ಪ.
ನಾಲ್ಕು ಕಾಲಂತೆ ಅದು ಹೊಸ ಅಲ್ವಂತೆ, ಒಂದ್ ಬಾಲ ಇದ್ದದಂತೆ ಅದ್ ನಾಯಿ ಅಲ್ವಂತೆ. ಇನ್ನೇನಪ್ಪ, ಮೂರ್ ನಾಮ ಉಂಟು ದಾಸಯ್ಯ ಅಲ್ವಂತೆ. ಅಣ್ಣ, ಊರಿಂದ ಮದ್ದೂರ್ಗೆ ಹೋಗಿರೋ ನಮ್ ರಾಮಚಂದ್ರ ಮಾವ, ಊರಿಂದ ಮೈಸೂರ್ಗೆ ಹೋಗಿರೋ ನಮ್ ರಾಮಚಂದ್ರ ಮಾವ, ಇವರಿಬ್ರು ಅಲ್ಲ ದಾಸಯ್ಯ ಅಂದಮೇಲೆ ಇನ್ಯಾರಪ್ಪ? ಅತ್ರೊಳಕ ಮರದಿಂದ ಮರ ಕಾರದಂತೆ ಕೋತಿ ಅಲ್ವಂತೆ. ಅಲ್ಲ, ಇವಳು ಅವನು ಮರದಿಂದ ಮರಕ್ಕೆ ಕೋತಿ ಅಂದ್ರೆ ನಾವು ನೀವು ನೆಕ್ಕ ನಿಂತ್ಕಾವ್ರೆ. ಇವಳು ನನ್ನ ಮದುವೆ ಆಗ್ಬೇಕು ಅಂತ ಮಾಡಿದಳು, ಇಲ್ಲ ಬಿಟ್ಬಿಟ್ಟು ಇನ್ನೊಬ್ಬ ಜೊತೆ ಹೋಗ್ಬೇಕು ಅಂತ ಮಾಡಿದಳು. ಅಯ್ಯೋ ಭಗವಂತ ಒಬ್ಬನ್ ಗೊತ್ತು. ಅಲ್ಲ ಕಣ್ರಿ, ಈ ಮೂರ್ ಕಾಸು ಹೆಣ್ಣು ಏಳು ಒಟ್ಟ ಬಿಡ್ಸಕ್ ಆಗೋದ್ಮೇಲೆ ಬದುಕಿರ್ಬೇಕೇನ್ರಿ ಮಾತನಾಡಕ್ಕೆ? ನಮ್ ಜನ್ಮಕ್ಕೆ ಬೆಂಕಿಯ. ಆದ್ರೂ ಏನೇ ಆಲೆ ಈ ಒಟ್ಟ ಬಿಡಿಸಿ ಅವಳಿಗೆ ಹೇಳ್ಬೇಕು. ಓಹೋ, ಇಲ್ಲಿ ಬರ್ತಾರು ಪರ್ಸನಾಲಿಟಿಯ ನೋಡಿದ್ರೆ ಬಹಳ ಬುದ್ಧಿವಂತ ಅನಿಸ್ತದೆ. ಇವನ್ನ ಪರಿಚಯ ಮಾಡ್ಕೊಂಡು ಆಮೇಲೆ ಬರ್ತಾ ಕೇಳುವ.
ಛೇ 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 ಛೇ. ಯಾರ ಸವಾಸ ಮಾಡಿದ್ರು ನಮ್ಮ ಊರಲ್ಲಿ ಈ ಹಾಳಾದ ಹುಡುಗಿರ್ ಸವಾಸ ಮಾತ್ರ ಮಾಡಬಾರ್ದು ಕಣ. ಅಲ್ಲ, ಏನೋ ಈ ಹುಡುಗಿ ಶೀಲ ಯಾವ ಕಷ್ಟನೂ ಇಲ್ದಂಗೆ ಸಿಕ್ಕಿದ್ಲು ಅಂದ್ರೆ ಅದಕ್ಕೂ ಬಂತು ರೋಗ, ಅದ್ಯಾವುದೋ ಒಟ್ಟಂತೆ, ಅದ ನಾನು ಬಿಡಿಸ್ಬೇಕಂತೆ, ಆಮೇಲೆ ಅವಳು ನನ್ನ ಕಟ್ಕೊಂಡಳಂತೆ. ಅಲ್ಲ ಯಾಕಂದ್ರೆ ನಾನು ಮದುವೆ ಆಗಿ ಡಜನ್ ಡಜನ್ ಮಕ್ಕಳು ಮಾಡೋದ್ಕೂ ಮದುವೆ ಮುಂಚೆ ಈ ಒಟ್ಟು ಬಿಡ್ಸೋದ್ಕು ಏನ್ ಸಂಬಂಧ ಅಂತೀನಿ. ಎಲ್ಲ ಗಂಡಿಲ್ಲ ಗಂಡಿಲ್ಲ ಅಂತ ಕಷ್ಟಪಟ್ರೆ
ಸಾರ್ ನಮಸ್ಕಾರ ಸಾರ್.
ಹೌದು ಸುಮ್ಮನೆ ನಿಂತ್ಕಯ್ಯ. ಎಲ್ಲ ಗಂಡಿಲ್ಲ ಗಂಡಿಲ್ಲ ಅಂತ ಕಷ್ಟಪಟ್ರೆ ನಾನು ಹೆಣ್ಗೋಸ್ಕರ ಕಷ್ಟಪಡ್ತಾವನಲ್ಲಪ್ಪ.
ಅಣ್ಣ ನಮಸ್ಕಾರ ಅಣ್ಣ.
ಅದ್ಯಾವ್ದಪ್ಪ ಅದು ಒಟ್ಟು? ನಾಲ್ಕು ಕಾಲುಂಟು ಹಸು ಅಲ್ವಂತೆ, ಇನ್ನೇ ನಾಲ್ಕು ಕಾಲು ಹಸುಗಳಾದ್ರೆ ನಮ್ಗೆ
ಅಣ್ಣ
ಯಾವ ಏನು ಸಮಸ್ಯೆ?
ಅಲ್ಲಪ್ಪ, ಹಿಂಗೆ ಒಣದಪ್ಪ ಬೀದಿಲಿ ನಿಂತ್ಕೊಂಡು ಏಕಾಏಕಿ ಮಾತಾಡ್ತಾ ಉತ್ನ ಮಾತಾಡ್ತಾ ಇದೆಯಲ್ಲ, ಏನಪ್ಪ ನಿನ್ ಸಮಸ್ಯೆ?
ಲವ್ ಲೋ ತಮ್ಮ, ನಮ್ಮ ದೇಶವೇ ಒಂದು ಸಮಸ್ಯೆಯಲ್ಲಿ ಇರುವಾಗ ಇಂದು ನಂದು ನಿಂದು ಯಾವ್ದ ಒಬ್ಬೊಬ್ರಿಗೂ ಒಂದೊಂಥರ ಸಮಸ್ಯೆ ಇರ್ತದೆ. ಅದರಲ್ಲಿ ನಮ್ದು ಒಂಥರ ಒಂಥರ ಸಮಸ್ಯೆ ಬಿಡ್ಲ. ಅದಿರ್ಲಿ, ತಾವ್ಯಾರು?
ನನ್ನ ಹೆಸರು ಪಿ ಪಿ ಪತಿ ಅಂತ.
ಪಿ ಪಿ ಪತಿಯ.
ನನ್ನ ಪೂರ್ಣ ಹೆಸರು ಪಂಚ ಪಂಚಯ್ಯರ ಪಂಚಲಿಂಗೇಶ್ವರ ಪಶುಪತಿ ಅಂತ.
ಓ, ನಿಮ್ದು ತುಂಬಾ ದೊಡ್ಡದು.
ಅತ್ತಿಗೆ ಚಿಕ್ಕದು ಮಾಡ್ಕೊಂಡು
ಒಂದಂಗೆ ತಮ್ಮ ಪರಿಚಯ.
ನಾವು ಕತೆ ಕವನ ಬರೀತೀವಿ, ಪೇಪರ್ನಾಗ ಪ್ರಿಂಟ್ ಆಗಿಸ್ತೀವಿ ಕಣ್ರೆ.
ಅಯ್ಯಯ್ಯೋ,
ಪಾ ಎತ್ತಂಗ ಗೊತ್ತು ಹಾಕಿದ್ಯಾ ಏನಪ್ಪ ನಿನ್ ಸಮಾಚಾರ?
ತಾವು ಕತೆ ಕವನ ಬರೆಯರು ಅಂತಂದ್ರ ಸ್ವಲ್ಪ ಬುದ್ಧಿವಂದ್ರೆ ಇರ್ಬೇಕು. ಅಂದಂಗೆ ನಮ್ದೊಂದು ಮಟ್ಟಿಗೆ ದಯವಿಟ್ಟು ಅಂತ ಬಿಡಿಸ್ಕೊಡ್ತೀರಾ?
ಅಯ್ಯೋ ಬಡ್ಡಿ ಮಗನ್ ಗ್ರಾಚಾರ್ವೆ, ಅವಳು ಒಟ್ಟು ಅಂತಾನೆ ಇವನು ಒಟ್ಟು ಅಂತಾನಲ್ಲಪ್ಪ. ಹೇಳಪ್ಪ.
ಹೌದು, ನಾ ಕಾಲುಂಟು ಹಸು ಅಲ್ಲ,
ಒಂದ್ ಬಾಲ ಉಂಟು ನಾಯಿ ಅಲ್ಲ,
ಎರಡು ಕಣ್ಣುಂಟು ಬೆಕ್ಕಲ್ಲ,
ಒಂದ್ ಬಾಯಿ ಉಂಟು ಮೇಕೆ ಅಲ್ಲ,
ಮೂರ್ ನಾಮ ಉಂಟು ದಾಸೇನಲ್ಲ.
ಅದ್ರೊಳಗೆ ಮರದಿಂದ ಮರಕ್ಕಾಗದಂತೆ ಕೋತಿ ಅಲ್ವಂತೆ.
ಹಾಗಾದ್ರೆ ಇನ್ನೇನು?
ನಾನು ಅದನ್ನೇ ಕೇಳ್ತಾರು ಇನ್ನೇನು?
ಅದ್ ಸರಿ,
ಅದ್ ಸರಿ ಕಣತ್ತಮ್ಮ, ಈ ಒಟ್ಟ ನಿನಗೆ ಬುಡ್ಸು ಅಂತ ಹೇಳಿದ್ರು ಯಾರು?
ರಕ್ತ ಈ ರಕ್ತ ಒಂದ್ ಹುಡುಗಿ ಹೇಳೋದು.
ಹುಡುಗಿ ಯಾರತ್ತಮ್ಮ ಅವಳು?
ಹುಡುಗಿ ಅಂದ್ರೆ ನಮ್ದವರು ಕಣಪ್ಪ,
ಒಂದು ಲವ್ವರೇ ಇರ್ಲಿ ಕಣಪ್ಪ, ನೋಡು ಹೆಂಗಿದಾಳಪ್ಪ.
ನೋಡೋಕ್ ಚೆನ್ನಾಗವಳ.
ಅಲ್ಲ ಕಣ, ಎಲ್ಲ ಚೆನ್ನಾಗಿರ್ಬೇಕಲ್ಲ ಲವ್ ಮಾಡುದು, ಪಕ್ಕದ್ರಾಗಿರೋ ಲವ್ ಮಾಡೋದು ಯಾರ?
ಹಂಗಂತೀಯ? ಮುಂದೆ ಕೇಳ್ತೀನಿ ಕೇಳು. ಅವಳಿಗೆ ಎರಡು ಕೈ ಅವ.
ಆ ಲವ್ ಮನ್ಸ ಅಂದ್ರೆ ಎಲ್ಕ ಎಡೆ ಕೈ ಈಗ ಇರುದು. ಮುಂದಕ್ಕೆ ಕೇಳಪ್ಪ.
ಯಾಕೆ ಯಾಕಪ್ಪ ಒಬ್ಬೊಬ್ರು ಒಂದೊಂದೇ ಕೈ ಇರೋದಿಲ್ವಾ?
ಓ ನೀನ್ ಹಂಗ್ ಬರ್ತಾ ಇದೀಯಾ?
ಹಾ,
ಮುಂದಕ್ಕೆ ಕೇಳಪ್ಪ.
ಅವಳಿಗೆ ಎರಡು ಕಾಲವ,
ಅಯ್ಯೋ ಅಯ್ಯೋ ಮನೆ ಕಾಯುವಾಗ ಯಾವ ಮನ್ಸ ಅಂತ ಹುಟ್ಟಿದ ಮೇಲೆ ಎರಡ್ ಕೈ, ಎರಡ್ ಕಾಲು, ಎರಡ್ ಕಿವಿ, ಒಂದ್ ತಲೆ, ಒಂದ್ ಮೂಗು, ಒಂದ್ ಬಾಯಿ, ಅದ್ ಬುಟ್ಟಿ ಮುಂದೆ ಕೇಳಪ್ಪ.
ಮುಂದಕ್ಕೆ ಹೊಟ್ಟೆ ಇದೆ.
ಅಯ್ಯೋ ಗ್ರಾಚಾರ, ಹೊಟ್ಟೆನೂ ಮುಟ್ಟಿ ಮುಂದೆ ಕೇಳಪ್ಪ.
ಒಳ್ಳೆ ಸರಿಯಾದ ಗಂಟಿದ್ನಲ್ಲಪ್ಪ. ಅವಳು ಹೊಸಿ ಉದ್ದಕ್ಕೆ ಹೊಸಿ ಕುಳುಗುಳ್ಳು ಅವಳು.
ಏನ ಉದ್ದಕ್ಕೂ ಇದ್ದಾಳ ಕುಳ್ಳಕ್ಕೂ ಇದ್ದಾಳ, ಅದ್ ಹೆಂಗಪ್ಪ?
ಅಯ್ಯ ಸ್ವಾಮಿ, ನಾನು ಹೇಳೋದು ಉದ್ದಾನೂ ಇಲ್ಲ ಕುಳ್ಳನೂ ಇಲ್ಲ, ಮೀಡಿಯಮ್ ಆಗಿ ಅವಳೆ ಎಂದ.
ಓ ಸರಿ,
ಆಮೇಲೆ ಹೊಸಿ ದಪ್ಪಕ್ಕೆ ಹೊಸಿ ಸಣ್ಣಕ್ಕೆ ಅವಳೆ.
ಓ ಗೊತ್ತಾಯ್ತು ಬಿಡ.
ಏನಪ್ಪ ಗೊತ್ತಾದದ್ದು?
ದಪ್ಪಕ್ಕೆ ನಿನ್ನಂಗೂ ಇಲ್ಲ, ಸಣ್ಣಕ್ಕೆ ನನ್ನಂಗೂ ಇಲ್ಲ, ನಮ್ ಸಂಕೇತನಾಗ ಹಿಂಗ ಅವಳೆ ಅಂತ ಗೊತ್ತಾಯ್ತು. ಹೇಳಪ್ಪ.
ಆ ಈಗ ನೋಡ, ಅಲ್ಲ ಅಲ್ಲ ಜಾಡ.
ಆ ಹಂಗ.
ಸರಿ, ನಿಂಗೆ ಯಾರು ಈ ಒಟ್ಟ ಬಿಡಿಸು ಅನ್ನೋರು?
ಓ ಇದಾ my lover Sheela.
ನನ್ನ ಮಗನ
You shut up. ಅವಳು ನನ್ನ ಕಡಲೆ
ನನ್ನ
ನನ್ನ ಬರ್ಕಲೆ ಅವಳು.
ಈಗ ಈ ಒಟ್ಟ ಬಿಡ್ಸು ಅಂದವಳ ನಾನು ಬಿಡ್ಸಿ ರೆಡಿ, ಬಿಡ್ಸು ಮಾತ್ರ ರೆಡಿಯಾಗಿವ್ನೆ. ಒಟ್ಟ ಬಿಡ್ಸಿದ್ರೆ ಅವಳು ನನ್ನೇ ಕರ್ಕೊತಾಳೆ.
ಕಯ್ಯ ಅನ್ಯಾಯವಾಗಿ ಕೊಲೆ ಆಗ್ಬಿಡ. ಅವಳಿಗೋಸ್ಕರ ನಾವಿಬ್ರೇ ಆಗ್ಲ ಕಿತ್ತಾಡುದು. ಅದ್ ಸರಿ, ಈಗ ನಾವಿಬ್ರು ಮದುವೆ ಆಗ್ಬೇಕಲ್ಲ, ಏನ್ ಮಾಡುದು ಈಗ?
ಯಾಕ್ಲ ಆಗ್ಬಾರ್ದು ತಮ್ಮ? ಆಗಿನ ಕಾಲದಲ್ಲಿ ದ್ರೌಪದಿ ಐದು ಜನ ಆಗಿರ್ಲಿಲ್ವ? ಹಂಗೆ ಈಗಿನ ಕಾಲದಲ್ಲಿ ನಾವಿಬ್ರು ಅಡ್ಜಸ್ಟ್ ಮಾಡ್ಕೊಂಬಿಟ್ಬಿಡ್ಲ.
ಅಡ್ಜಸ್ಟ್ ಅಡ್ಜಸ್ಟ್ ಪಡ್ಜಸ್ಟ್ ನಂಗೆ ಗೊತ್ತಾಗುದಿಲ್ಲ ಹೆಂಗಪ್ಪ ಅದು.
ಹೇಳ್ತೀನಿ ಕೇಳಲ್ಲ. ಈಗ ಒಂದು ಹೋಟ್ಲಿಗೆ ಹೋಯ್ತೀವಿ, ನಾನೇ ಹೋಯ್ತೀನಿ ಅನ್ಕೋ, ಒಂದ ಕಾಪಿಯ ಹೇಳ್ತೀನಿ, ಬಡಿ ಬಾಕ ನೀನ್ ಗೊತ್ತೀಯ ಅಂದಲ್ಲ ತಗೊಳಿಸ್ಕೋಕೆ. ಆ ಒಂದ್ ಕಾಪಿನೇ ನಾನು ಒಂದ ಎರಡ್ ಮಾಡ್ಕೊಡಿ ಅನ್ನೋದಿಲ್ವಾ? ಹಂಗೆ ಅಡ್ಜಸ್ಟ್ ಮಾಡ್ಕೊಂಬಿಟ್ಲ.
ಅಣ್ಣ, ನಮ್ ತಾಯಿ ಅಣ್ಣ ಗೊತ್ತಾಯಿಲ್ಲ, ಅದೇನ್ ಬಿಡಿಸಿ ಹೇಳೋಣ.
ಬಾಯ್ ಅರ್ಥ ಆಗೋಂಗ್ ಹೇಳ್ತೀನಿ ಬಾಯ್. ಈಗ ತಮ್ಮ ಸೋಮವಾರ ನಾನು,
ಓಹೋ, ಹಂಗಾರೆ ಮಂಗಳವಾರ ನಾನು,
ಬುಧವಾರ ನಾನು,
ಗುರುವಾರ ನಾನೇ,
ಗುರುವಾರ ಆದ್ಮೇಲೆ ಶುಕ್ರವಾರ ಬರೋದಿಲ್ಲ, ಶುಕ್ರವಾರ ನಾನು.
ಹಂಗಾರೆ ಶನಿವಾರ ಹನ್ನೆರಡುವರೆಗೆ ಅಟ್ಟಿಗೆ ಬಂದ್ಬಿಡ್ತಿ ಕಾಲ. ಲೋ ಸರಿ ತಮ್ಮ, ಎಲ್ಲ ಸರಾಯ್ತು. ಭಾನುವಾರ ಒಂದು ಉಳ್ಕತ್ತಲ್ಲ, ಎಲ್ಲ ಮಾಡುದು
ತಮ್ಮ, ಇಡೀ ಪ್ರಪಂಚಕ್ಕೆ ಭಾನುವಾರ ರಜಾ, ನಮ್ಗೆ ಅವತ್ತಾರು ರಜೆ ಬೇಡಲ್ಲ.
ನಾವ್ ಬಡ್ಡೆ ಅಂತ ಅಂದರು ವರ್ಷವೆಲ್ಲ ಜಗಕ್ಕೆಲ್ಲ ರಜಾ ಅಂತ. ಆ ಬಡಿ ಮಕ್ಳು ಮಾನಸ ಸ್ಕೂಲರು ಯಾವಾಗ ನೋಡುರು ಬಡಿತ ಕೂತವ್ರ. ನೀ ಜಗಕ್ಕೆ ಭಾನುವಾರ ರಜಾ ಅದ್ ಹೆಂಗಪ್ಪ? ತಕ ಬಂದಿನ ರಜಾ ನೀನ್ ತಕೋ, ನನ್ನ ಬೇಡ ಕಣಪ್ಪ ರಜಾ.
ಅದು ಗೌರ್ಮೆಂಟ್ ಅಲ್ಲ ಕಲ,
ನಾವು ಪ್ರೈವೇಟ ಪ್ರೈವೇಟ
ನಾವು ಗೌರ್ಮೆಂಟ್ ಮಾಡ್ಕೊಂಬ ಬಾಲ ಚೆನ್ನಾಗಿ.
ನೆಕ್ಸ್ಟ್ ಬೇಕು ಅಂತೀಯ?